ದುಡಿತೀವಿ, ಎಷ್ಟು ಬೇಕಷ್ಟು ದುಡಿತೀವಿ, ಆದ್ರೆ ಕೈಯಲ್ಲಿ ಮಾತ್ರ ನಿಲ್ಲಲ್ಲ, ಹಾಗೆ ನೀರ್ ತರ ಖರ್ಚಾಗ್ತಾ ಹೋಗುತ್ತೆ ಅಂತ. ಯಾಕೆ ಗುರುಗಳೇ, ಏನ್ ಕಾರಣ ಇರ್ಬೋದು? ಇದ್ರ ಬಗ್ಗೆ ಹೇಳಿ ಇವತ್ತಿನ ಪಾಡ್ಕಾಸ್ಟ್ನಲ್ಲಿ.
ಇದ್ರ ಬಗ್ಗೆ ಒಂದು ತುಂಬ ಸೀಕ್ರೆಟ್ ಇದೆ. ಇದು ಎಲ್ರಿಗೂ ಗೊತ್ತು ಮತ್ತೆ ಗೊತ್ತಿಲ್ಲ ಹಾಗೆ, ಒಂಥರ ಓಪನ್ ಸೀಕ್ರೆಟ್ ಇದ್ದ ಹಾಗೆ. ನಾವು ತುಂಬ ದುಡ್ಡನ್ನು ದುಡಿತೀವಿ, ಅಥವಾ ಕೆಲವೊಬ್ರು ಕಂಪ್ಲೇಂಟ್ಸ್ ಏನಿರುತ್ತೆ ಅಂದರೆ ಹಣಕಾಸಿಗೆ ದಾರಿ ಕ್ಲೋಸ್ ಆಗಿರುತ್ತೆ, ಹಣಕಾಸು ಬರ್ತಾ ಇರಲ್ಲ, ಇದೆಲ್ಲ ಕಂಪ್ಲೇಂಟ್ಸ್ ಇರುತ್ತೆ, ಅಥವಾ ಬಂದರೂ ಕೈಯಲ್ಲಿ ನಿಲ್ಲಲ್ಲ ಅಂತ. ಮುಖ್ಯವಾಗಿ ನಮಗೆ ಮನೆಯಲ್ಲಿರುವಂಥ, ಅಂದರೆ ಬಾತ್ರೂಮಲ್ಲಿ ನಾವೇನು ಸ್ನಾನ ಮಾಡಿ ಹೊರಗಡೆ ಬರ್ತೀವಲ್ಲ, ಸುಮಾರು 99% ಜನ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಡೆಲ್ಲಿ, ಕಲ್ಕತ್ತಾ, ಮುಂಬೈ, ಹೈದರಾಬಾದ್ ಆ ಥರ ಎಲ್ಲ ನಾವು ಹೋಗ್ತಾ ಇರ್ತೀವಿ, ಕ್ಲೈಂಟ್ ವಿಸಿಟ್ಗೆಲ್ಲ ಹೋಗ್ತಾ ಇರ್ತೀವಿ. ಆಗ ನನಗೆ ಸುಮಾರು ಜನರನ್ನ, ದೊಡ್ಡ ದೊಡ್ಡ ಕ್ಲೈಂಟ್ಸನ್ನು ಮೀಟ್ ಮಾಡಿರ್ಬೋದು ಅಥವಾ ಮಧ್ಯಮ ವರ್ಗದ ಜನರನ್ನ ಮೀಟ್ ಮಾಡಿರ್ಬೋದು. ಎಲ್ಲರೂ ಸಾಮಾನ್ಯವಾಗಿ ಮಾಡುವಂಥ ಒಂದು ತಪ್ಪು ಏನಂತಂದರೆ, ಸ್ನಾನ ಮಾಡಿ ಬಕೆಟನ್ನು ಖಾಲಿ ಮಾಡಿ ಇಟ್ಟು ಬರುವಂಥದ್ದು. ಓಕೆ, ಅವರವರ ಶೈಲಿ, ಅವರವರ ಒಂದು ಜೀವನ ಲೈಫ್ ಸ್ಟೈಲ್ ಹೇಗಿರುತ್ತೆ. ಕೆಲವೊಬ್ರು ಶವರಲ್ಲಿ ಸ್ನಾನ ಮಾಡ್ತಾರೆ, ಆವಾಗ ಅವರು ಬಕೆಟನ್ನು ಯೂಸ್ ಮಾಡೋದೇ ಇಲ್ಲ. ಆದರೂ ಕೂಡ ನಾವು ಸಾಂಕೇತಿಕವಾಗಿ ಏನು ಮಾಡಬೇಕು ಅಂತಂದರೆ, ನಾವು ಶವರಲ್ಲಿ ಸ್ನಾನ ಮಾಡಿದರೂ ಸರಿ ಅಥವಾ ಬಕೆಟನ್ನು ಯೂಸ್ ಮಾಡಿದರೂ ಸರಿ, ಬಕೆಟ್ ಮಾತ್ರ ನಾವು ಬಾತ್ರೂಮಿಂದ ಹೊರಗಡೆ ಬರಬೇಕಾದ್ರೆ ಅದು ಫಿಲ್ ಆಗಿರಬೇಕು, ತುಂಬಿರಬೇಕು.